ಸೊ ಟ್ರೈ ಮಾಡಿ ನೋಡಿ ನೀವು ಕೂಡ. ಸೊ ಎಫೆಕ್ಟ್ ಒಂದು ಮಂತಲ್ಲೇ ಪಕ್ಕಾ ಗೊತ್ತಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ನಿಮಗೆ ಹೇರ್ ಆಗಿರ್ಬೋದು, ನಿಮ್ಮ ಹೊಳೆಯುವ ಸ್ಕಿನ್ನಿನ ಒಂದು ರಹಸ್ಯ ಸೊ ಇದಾಗಿರುತ್ತೆ. ಸೊ
ನನ್ನ ಒಂದು ಸ್ಕಿನ್ನಿನ ಗ್ಲೋಯಿಂಗ್ ನೋಡಿ. ಸೊ ಈ ಸ್ಕಿನ್ ನಿಮಗೂ ಬೇಕಾ? ಸೊ ಹಾಗಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಹಾಯ್ ಎಲ್ಲ ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಬ್ಯೂಟಿ ಟಿಪ್ಸ್ನ ತಂದಿದ್ದೀನಿ. ಸೊ ರೆಸಿಪಿ ಬದಲು ಇದೊಂಥರ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಯಾರಿಗೆಲ್ಲ ಹೊಳೆಯುವ ಚರ್ಮ ಬೇಕು ಮತ್ತು ನಮ್ಮ ಹೇರು ದಟ್ಟವಾಗಿ ದಪ್ಪವಾಗಿ ಯಾವ ರೀತಿಯಾಗಿ ಬೆಳಿಬೇಕು, ಹೇರ್ ಫಾಲ್ ಆಗದೆ ಇರೋ ಹಾಗೆ ಅಂತೇಳಿ ಇವತ್ತಿನ ಒಂದು ಬ್ಯೂಟಿ ಕೇರ್ನ ನಾನು ನಿಮಗೆ ತಂದಿದ್ದೀನಿ. ಸೊ ಹಾಗಿದ್ರೆ welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಏನಿದು ರಹಸ್ಯ ಅಂತೇಳಿ ಸೊ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಒಂದು ಮಂತ್ ಇದನ್ನು ಪ್ರತಿದಿನ ಒಂದು ಗ್ಲಾಸ್ ಟೀ ಕಾಫಿ ಬದಲು ಸೊ ಇದನ್ನು ತಗೊಳ್ಳಿ. ಸೊ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಸ್ಕಿನ್ನಿನಲ್ಲಿ ಹೊಳೆಯೋ ಚರ್ಮ ಸಿಗುತ್ತೆ. ಸೊ ಹಾಗೆಯೇ ಕಾಂತಿಯುತವಾಗಿರುತ್ತೆ. ಸೊ ಒಂಥರ ಅಟ್ರಾಕ್ಟಿವ್ ಆಗಿ ನಿಮ್ಮ ಸ್ಕಿನ್ ಕಾಣುತ್ತೆ. ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಹೇಗೆ ಮಾಡೋದು ಅಂತೇಳಿ ನೋಡೋಣ. Welcome back to my YouTube channel. Simple simple ಅಂದರೆ ಸಿಂಪಲ್ಲು, ನಾವು ದಿನನಿತ್ಯ ಬಳಸುವಂತಹ ಅಡುಗೆಗಳಲ್ಲಿ ಬಳಸುವಾದಂತಹ ಕ್ಯಾರೆಟ್ನ ತಗೊಳ್ಳಿ. ಈ ಕ್ಯಾರೆಟಲ್ಲಿ ಒಂದು ಉತ್ತಮವಾದಂಥ vitamin A, B, C, so ಇಷ್ಟೊಂದು ವಿಟಮಿನ್ನ ಇದು ಒಳಗೊಂಡಿದೆ. ಸೊ ಕ್ಯಾರೆಟ್ನ ನಾವು ಪ್ರತಿನಿತ್ಯವಾಗಿದೆ ಸೇವಿಸೋದ್ರಿಂದ ಸೊ ನಮ್ಮ ಕಣ್ಣಿಗೂ ಕೂಡ ಯಾರಿಗಾದರೂ ಪವರ್ ಇದ್ದರೆ ಸೊ ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ನಮ್ಮ ಹೊಳೆಯುವ ಒಂದು ಚರ್ಮಕ್ಕೆ ಒಂದು ಉತ್ತಮವಾದಂತಹ ಮನೆಮದ್ದು ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನಲ್ಲಿಕಾಯಿ, ಈ ನಲ್ಲಿಕಾಯಲ್ಲಿ ವಿಟಮಿನ್ ಸಿನ ಯಥೇಚ್ಛವಾಗಿ ನಾವು ನೋಡ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಲ್ಲಿಕಾಯಿ ತಿನ್ನೋದ್ರಿಂದ ನಮ್ಮ ಹೇರ್ ಬೆಳವಣಿಗೆಗೆ
ಈ ಬೆಟ್ಟದ ನೆಲ್ಲಿಕಾಯಿ ಸಹಾಯಕವಾಗಿದೆ.
ಸೊ ತುಂಬ ಸಹಾಯ ಮಾಡುತ್ತೆ ನಮ್ಮ ಹೇರು ಚೆನ್ನಾಗಿ ಬೆಳಿಲಿಕ್ಕೆ, ಗ್ರೋತ್ ಆಗಲಿಕ್ಕೆ, ಹಾಗೆಯೇ ಸೊ ದಪ್ಪ ದಟ್ಟವಾಗಿ ಬೆಳೀಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ಸೊ ಬನ್ನಿ ಇದನ್ನು ಪ್ರತಿನಿತ್ಯ ನಾವು ಸೇವಿಸ್ಬೋದು. ಸೊ ಇದ್ರ ಜೊತೆಗೆ ನೀವು ಬೀಟ್ರೂಟ್ ಬೇಕಿದ್ದರೆ ಹಾಕೋಬೋದು. ಸೊ ನಾನಿಲ್ಲಿ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿನ ತೊಗೊಂಡಿದ್ದೀನಿ. ಸೊ ಇದನ್ನು ಸಿಪ್ಪೆನ ತೆಗೆದ್ಬಿಟ್ಟು ಕ್ಯಾರೆಟ್ನ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೋಬೇಕು. ಸೊ ನಲ್ಲಿಕಾಯಿನೂ ಕೂಡ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು. ಡೈಲಿ ಒಂದೊಂದಂತೆ ಒಂದು ಕ್ಯಾರೆಟು ಒಂದು ಬೆಟ್ಟದ ನಲ್ಲಿಕಾಯಿನ ತಗೊಳ್ಳಿ. ಸೊ ನಂತರ ಇವಾಗ ಸಿಪ್ಪೆನೆಲ್ಲ ತೆಗೆದಿದ್ದೀನಿ ಕ್ಯಾರೆಟ್ದು. ಸೊ ಸಿಪ್ಪೆ ತೆಗೆದಿಟ್ಟಿದ್ದೀನಿ, ಹಾಗೆಯೇ ನಲ್ಲಿಕಾಯಿನೂ ಕೂಡ ತೊಳೆದು ಇಟ್ಟಿದ್ದೀನಿ. ಸೊ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು.
ಈಗ ಈ ರೀತಿಯಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಒಂದು ನಲ್ಲಿಕಾಯಿ, ಇದು ನೋಡಿ ಬೆಟ್ಟದ ನಲ್ಲಿಕಾಯಿ, ಒಂದು ನಲ್ಲಿಕಾಯಿಲೆ ಎಷ್ಟೊಂದಿದೆ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ನೆನೆಸಿರೋದಿಲ್ಲ. ಸೊ ಇದರ ಒಂದು ಎಫೆಕ್ಟು ಒಂದು ಮಂತ್ ಕಂಟಿನ್ಯೂ ಡೈಲಿ ದಿನ ಬೆಳಗ್ಗೆನೆ ಟೀ ಕಾಫಿ ಬದಲು ಇದನ್ನು ನೀವು ಮಾಡ್ಕೊಂಡು ಕುಡಿದು ನೋಡಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಕಟ್ ಮಾಡಿಟ್ಟಿರೋದೆಲ್ಲದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ನೀಟಾಗಿ ಮಿಕ್ಸಿ ಮಾಡಬೇಕು. ಇವಾಗ ನೋಡಿ, ಸೊ ಈ ರೀತಿಯಾಗಿ ನುಣ್ಣಗೆ ಇದನ್ನು ರುಬ್ಕೋಬೇಕಾಗುತ್ತೆ. ಸೊ ಇದಾಗಿದೆ. ಸೊ ಇದಕ್ಕೆ ಸಕ್ಕರೆ ಆಗಲಿ ಹಾಲಾಗಲಿ ಏನೂ ಹಾಕಬೇಡಿ. ಸೊ ಜಸ್ಟ್ ಕ್ಯಾರೆಟ್ ಮತ್ತು ಬೆಟ್ಟದ ನೆಲ್ಲಿಕಾಯಿ ಇದೆರಡನ್ನೇ ಹಾಕಿರೋ ಅಂಥದ್ದು. ಸೊ ಇವಾಗ ಸರ್ವ್ ಮಾಡಿದ್ರೆ ಸೊ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆನೆ ಟೀ ಕಾಫಿ ಬದಲು ನೀವು ಈ ಥರ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ನಿಮಗೆ ಎಫೆಕ್ಟ್ ಗೊತ್ತಾಗುತ್ತೆ, ಒಂದು ಮಂತಲ್ಲೇ ಗೊತ್ತಾಗುತ್ತೆ ಹೇಗೆ ಏನು ಅನ್ನೋದು. ನಿಮ್ಮ ಸ್ಕಿನ್ನಿನ ವ್ಯತ್ಯಾಸದಲ್ಲೇ ನಿಮಗೆ ಗೊತ್ತಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನೀವು ಕೂಡ ಇದನ್ನು ಮನೇಲಿ ಸೊ ಟ್ರೈ ಮಾಡಿ ನೋಡಿ ನೀವು ಕೂಡ. ಸೊ ಎಫೆಕ್ಟ್ ಒಂದು ಮಂತಲ್ಲೇ ಪಕ್ಕಾ ಗೊತ್ತಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೇರ್ ಆಗಿರ್ಬೋದು, ನಿಮ್ಮ ಹೊಳೆಯುವ ಸ್ಕಿನ್ನಿನ ಒಂದು ರಹಸ್ಯ ಸೊ ಇದಾಗಿರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆಯೇ ಒಳ್ಳೊಳ್ಳೆ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ಸೊ ಹೋಗ್ಬಿಟ್ಟು ವಿಸಿಟ್ ಮಾಡಿ ನೋಡಿ.
ಸೊ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಕೂಡ ಪ್ರತಿನಿತ್ಯ ಒಂದೊಂದು ಗ್ಲಾಸ್ನ ಈ ರೀತಿ ಮಾಡಿಕೊಂಡು ಕುಡಿತೀನಿ. ಸೊ ತುಂಬ ಚೆನ್ನಾಗಾಗಿದೆ ಸ್ಕಿನ್ ಮಾತ್ರ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ನೆಕ್ಸ್ಟ್ ಲೆವೆಲ್ಲಿ ಇನ್ನೊಂದು ಒಳ್ಳೆ ಬ್ಯೂಟಿ ಟಿಪ್ಸೊಂದಿಗೆ, ಹಾಗೆಯೇ ನಾನು ಹಾಕೋ ಎಲ್ಲ ರೆಸಿಪೀಸು ಕೂಡ ಹಾಗೆಯೇ ಲಾಗ್ಸ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮತ್ತು ಹೈಕಾರ್ಡಲ್ಲೂ ಕೂಡ ಹಾಕಿರ್ತೀನಿ. ಸೊ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ನೋಡಿ. ಸೊ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಸೊ ಟೇಕ್ ಕೇರ್ ಎಲ್ರಿಗೂ.